ನಮಸ್ಕಾರ ಎಲ್ಲರಿಗೂ, welcome back to my channel Ramya Jayanth vlogs. ಇವತ್ತಿನ ವಿಡಿಯೋದಲ್ಲಿ ನಾವು ನಾಗರ ಪಂಚಮಿಯ ಬಗ್ಗೆ ತಿಳಿದುಕೊಳ್ಳೋಣ. ನನಗೆ ತಿಳಿದಿರೋ ಅಷ್ಟನ್ನು ಇಲ್ಲಿ ಹೇಳ್ತಿದ್ದೀನಿ, ವಿಡಿಯೋ ಪೂರ್ತಿ ನೋಡಿ ಅಂತ ಕೇಳ್ಕೊಳ್ತೀನಿ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ನಾಗದೇವರಿಗೆ ಉನ್ನತವಾದ ಸ್ಥಾನವಿದೆ. ಅವರ ಆರಾಧನೆ ನಮ್ಮ ಜೀವನದಲ್ಲಿ ಶಕ್ತಿಯ, ರಕ್ಷೆಯ, ಧರ್ಮದ ಸಂಕೇತವಾಗಿದೆ. ನಾಗರ ಪಂಚಮಿ ವಿಶೇಷವಾಗಿ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯಲ್ಲಿ ಬರುವ ದೇವತೆಗಳ ಪೂಜಾ ದಿನ. ಈ ದಿನ ನಾಗದೇವತೆಗಳಿಗೆ ಹಾಲು, ಬಾಳೆ ಎಲೆ, ಅರಿಶಿನ ಪುಡಿ, ಹೂವುಗಳಿಂದ ಪೂಜೆಯನ್ನು ಮಾಡಲಾಗುತ್ತದೆ. ನಾಗದೇವರು ಎಂದರೆ ಶಕ್ತಿ, ಭೂಮಿಯ ಮೂಲ ತತ್ವ. ಕೃಷ್ಣನ ತಲೆಯ ಮೇಲಿರುವ ಆದಿಶೇಷ, ಶಿವನ ಕಂಠದಲ್ಲಿ ಅಲಂಕರಿಸಿದ ನಾಗ, ಇವೆಲ್ಲರೂ ನಮ್ಮ ನಿತ್ಯ ಜೀವನದಲ್ಲಿ ಅನೇಕ ಹಿತವನ್ನು ಉಂಟು ಮಾಡುತ್ತಾರೆ. ನಮ್ಮ ಪುರಾಣಗಳ ಪ್ರಕಾರ ನಾಗದೇವತೆಗಳು ಭೂಮಿಯ ಅಡಿಯಲ್ಲಿ ಪಾತಾಳ ಲೋಕದಲ್ಲಿ ವಾಸ ಮಾಡುತ್ತಾರೆ. ಅವರು ಸಂಪತ್ತು, ಸಂತಾನ ಭಾಗ್ಯ, ಕೃಷಿ ಕ್ಷೇಮಕ್ಕೆ ಕಾರಣರಾಗುತ್ತಾರೆ. ವಿಷ್ಣುವಿನ ಶೇಷನಾಗ, ಶಿವನ ವಾಸುಕಿನಾಗ ಹಾಗೂ ಅನೇಕ ನವನಾಗರಗಳು ಇವರ ಪವಿತ್ರತೆ, ಶಕ್ತಿಯ ಚಿಹ್ನೆಗಳಾಗಿ ಪೂಜೆಗೆ ಪಾತ್ರರಾಗುತ್ತಾರೆ. ಪೌರಾಣಿಕ ಕಥೆಯ ಪ್ರಕಾರ ಒಂದು ವೇಳೆ ಒಂದು ಗೃಹಿಣಿ ಅಜಾಗರೂಕತೆಯಿಂದ ನಾಗನ ಮಕ್ಕಳನ್ನು ನಾಶ ಮಾಡಿದಳು. ಆ ಕ್ರೋಧದಿಂದ ನಾಗದೇವತೆ ಕುಟುಂಬವನ್ನು ಶಪಿಸಿದನು. ಆಕೆ ಮಾಡಿದ ಪ್ರಾಯಶ್ಚಿತ್ತ, ಭಕ್ತಿ ಮತ್ತು ಕ್ಷಮೆ ಕೇಳಿದ ನಂತರ ನಾಗದೇವತೆ ತೃಪ್ತರಾದರು. ಆದಾಗಿನಿಂದ ಈ ಹಬ್ಬ ಆರಂಭವಾಯಿತು ಎಂಬ ನಂಬಿಕೆಯೂ ಇದೆ. ಈ ದಿನದ ಪೂಜೆಗೆ ಬೇಕಾದ ಪ್ರಮುಖ ವಸ್ತುಗಳು ಎಂದರೆ ಹಾಲು, ಅರಿಶಿನ ಪುಡಿ, ಅಕ್ಷತೆ, ಬಾಳೆ ಎಲೆ, ಬಿಳಿ ಹೂವುಗಳು, ನಾಗರ ಹೂವು, ನಗದು ಅಥವಾ ಬಿಳಿಯಾಗಿ ಧರಿಸಿದ ಹೊದಿಕೆ. ಬೆಳಿಗ್ಗೆ ಶುದ್ಧವಾಗಿ ಸ್ನಾನ ಮಾಡಿ ಮನೆಯಲ್ಲಿ ಅಥವಾ ನಾಗರಕಟ್ಟೆ ಬಳಿ ಹೋಗಿ ಬಾಳೆ ಎಲೆ ಮೇಲೆ ನಾಗರ ದೇವರ ಚಿತ್ರ ಅಥವಾ ಮಣ್ಣಿನ ರೂಪವನ್ನು ಮಾಡಿ ಹಾಲು, ಅಕ್ಷತೆ, ಹೂವುಗಳಿಂದ ಅಲಂಕಾರ ಮಾಡಿ ಪೂಜೆಯನ್ನು ಮಾಡಬೇಕು. ಹರೇಕೊಂಡೆ, ನಾಗರ ಹೂ, ಶಿವನ ನಾಮ ಜಪವನ್ನು ಮಾಡಿ ಹಾಲನ್ನು ನಾಗದೇವರಿಗೆ ಅರ್ಪಿಸಿ ನಂತರ ಆ ಹಾಲನ್ನು ಕೇವಲ ಪುರುಷರೇ ಕುಡಿಯುತ್ತಾರೆ, ಹೆಂಗಸರು ಕುಡಿಯುವುದಿಲ್ಲ. ಈ ದಿನ ಭೂಮಿ ಅಕ್ಕಿ ಅಥವಾ ಉಪ್ಪುಗಳನ್ನು ತರಬಾರದು. ಹೆಚ್ಚಾಗಿ ಕಾಯಿ, ತರಕಾರಿ ಅಥವಾ ಬೇಳೆಯಿಂದ ಆಹಾರವನ್ನು ಸೇವಿಸಲಾಗುತ್ತದೆ. ಹೆಚ್ಚಾಗಿ ಹೆಣ್ಣು ಮಕ್ಕಳು ಉಪವಾಸದಿಂದ ಪೂಜೆಯನ್ನು ಮಾಡುತ್ತಾರೆ. ಬಾಲಕರಿಗೆ ನಾಗರ ದೋಸೆ ಮಾಡಿ ತಿನ್ನಿಸುತ್ತಾರೆ. ಈ ದಿನ ನಾಗರ ಚಿಹ್ನೆಗಳನ್ನು ಗೋಡೆಗೆ ಬಿಡಿಸಲಾಗುತ್ತದೆ. ನಾಗರ ಪಂಚಮಿಯ ಪೂಜೆಯ ಫಲಕಾರಿಯಾದರೆ ಸಂತಾನ ಭಾಗ್ಯ, ಪಿತೃದೋಷ ನಿವಾರಣೆ, ಮನೆತನದ ಸುಖ ಶಾಂತಿ, ಕೃಷಿಯಲ್ಲಿ ಯಶಸ್ಸು, ನಾಗದೋಷ ಪರಿಹಾರ, ಇದರಿಂದ ನಾಗದೇವರ ಅನುಗ್ರಹ ನಮ್ಮ ಕುಟುಂಬಕ್ಕೆ ಎಷ್ಟು ಅವಶ್ಯಕವೋ ಎಂಬುದು ಸ್ಪಷ್ಟವಾಗಿ ಈ ವಿಷಯದಲ್ಲಿ ತಿಳಿಯಬಹುದಾಗಿದೆ. ಪೂಜೆಯ ವೇಳೆ ಜಪಿಸಬಹುದಾದ ಶ್ಲೋಕಗಳು: ನಾಗಾನಾಂ ಪತಯೇ ನಮಃ, ಅನಂತಾಯ ಶೇಷಾಯ ವಾಸುಕಾಯ ನಮೋ ನಮಃ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ನಾಗರ ಪಂಚಮಿ, ಗರುಡ ಪಂಚಮಿ ಅಥವಾ ಜೋಕಾಲಿ ಹಬ್ಬ ಎಂದೂ ಸಹ ಕರೆಯುತ್ತಾರೆ. ದ್ವಾಪರ ಯುಗದಲ್ಲಿ ಜನಮೇಜಯ ರಾಜನು ತನ್ನ ತಂದೆ ಪರೀಕ್ಷಿತ ರಾಜನ ಸಾವಿಗೆ ಸರ್ಪವೇ ಕಾರಣವೆಂದು ತಿಳಿದು ಭೂಲೋಕದಲ್ಲಿರುವ ಸಕಲ ಸರ್ಪ ಸಂಕುಲವನ್ನು ನಿರ್ನಾಮ ಮಾಡಲು ಸರ್ಪಯಜ್ಞವನ್ನು ಆರಂಭಿಸುತ್ತಾನೆ. ಯಾಗದಲ್ಲಿ ಎಲ್ಲ ಸರ್ಪಗಳು ಯಾಗಕುಂಡಕ್ಕೆ ಬಂದು ಬಿದ್ದು ಬೆಂದು ಹೋಗುತ್ತಲಿರುತ್ತವೆ. ಸಕಲ ಸರ್ಪಕುಲವೇ ನಾಶವಾಗುವುದನ್ನು ಮನಗಂಡ ಆಸ್ತಿಕ ಋಷಿಯು ಜನಮೇಜಯನ ಬಳಿ ಬಂದು, ಪ್ರಾಣಿಹಿಂಸೆ ಮಹಾಪಾಪ, ಹಾಗಾಗಿ ಈಗ ಕೈಗೊಳ್ಳುತ್ತಿರುವ ಸರ್ಪಯಜ್ಞವನ್ನು ಕೂಡಲೇ ನಿಲ್ಲಿಸಬೇಕೆಂದು ಪರಿಪರಿಯಾಗಿ ಕೇಳಿಕೊಳ್ಳುತ್ತಾನೆ. ಆಸ್ತಿಕ ಮುನಿಯು ಕೋರಿಕೆಯಿಂದ ಪ್ರಸನ್ನನಾದ ಜನಮೇಜಯ ರಾಜನು ತಾನು ಕೈಗೊಂಡಿದ್ದ ಸರ್ಪಯಜ್ಞವನ್ನು ನಿಲ್ಲಿಸುತ್ತಾನೆ. ಹಾಗೆ ಸರ್ಪಕುಲವನ್ನು ಕಾಪಾಡಿದ ದಿನ ಶ್ರಾವಣ ಪಂಚಮಿ. ಹಾಗಾಗಿ ಅದು ನಾಗರ ಪಂಚಮಿ ಎಂದೂ ಸಹ ಪ್ರಸಿದ್ಧಿಯಾಗಿದೆ. ಭಾಗವತದಲ್ಲಿ ಹೇಳಿರುವಂತೆ ಶ್ರೀಕೃಷ್ಣನು ತನ್ನ ಗೆಳೆಯರೊಂದಿಗೆ ಯಮುನಾ ನದಿಯ ತೀರದಲ್ಲಿ ಆಡುತ್ತಿದ್ದಾಗ ಚೆಂಡನ್ನು ಎತ್ತಿಕೊಳ್ಳಲು ಹೋದ ಕೃಷ್ಣನು ಜಾರಿ ನದಿಯಲ್ಲಿ ಬೀಳುತ್ತಾನೆ. ಕಾಳಿಯ ಎಂಬ ಭಯಾನಕ ಸರ್ಪವು ಅವನ ಮೇಲೆ ಆಕ್ರಮಣ ಮಾಡಿದಾಗ ಕೃಷ್ಣನು ಹೋರಾಟ ಮಾಡಿ ಎಡೆಮುರಿ ಕಟ್ಟಿದನು. ಇನ್ನು ಮುಂದೆ ಜನರಿಗೆ ಯಾವುದೇ ರೀತಿಯಾಗಿ ತೊಂದರೆ ಕೊಡಬಾರದೆಂಬ ಎಚ್ಚರಿಕೆಯ ಬುದ್ಧಿವಾದ ಹೇಳಿ ಆ ಹಾವನ್ನು ಬಿಟ್ಟು ಬಿಟ್ಟನು. ಕೃಷ್ಣನು ಆ ಕಾಳಿಯಾವನ್ನು ಗೆದ್ದ ದಿನ ಶ್ರಾವಣ ಶುಕ್ಲ ಪಂಚಮಿಯಾಗಿದ್ದು ಇಂದು ನಾಗರ ಪಂಚಮಿಯನ್ನಾಗಿ ಆಚರಿಸಲಾಗುತ್ತದೆ. ಈ ದಿನದ ಬೆಳಗ್ಗೆ ಅಶ್ವತ್ಥ ಕಟ್ಟೆಯಲ್ಲಿರುವ ನಾಗರ ಕಲ್ಲಿಗೆ ಇಲ್ಲವೇ ಹಾವಿನ ಹುತ್ತಕ್ಕೆ ಹಸಿ ಹಾಲು, ತುಪ್ಪ ಜೊತೆಗೆ ಅಕ್ಕಿ ಹಿಟ್ಟು ಮತ್ತು ಹರಳಿನಿಂದ ತನಿ ಎರೆಯುವುದು ಪದ್ಧತಿ. ಸೋದರಿಯರು ಹೊಟ್ಟೆ ತಣ್ಣಗಿರಲಿ, ಬೆನ್ನು ತಣ್ಣಗಿರಲಿ ಎಂದು ಹೇಳಿ ಸಹೋದರರ ಹೊಕ್ಕಳಿಗೂ ಬೆನ್ನಿಗೂ ಹಾಲನ್ನು ಹಚ್ಚಿ ತನ್ನ ತವರು ಮನೆಗೆ ಒಳ್ಳೆಯದಾಗಲಿ ಎಂದು ಹಾರೈಸುತ್ತಾರೆ. ರೈತರು ಬಿತ್ತಿದ ಪೈರನ್ನು ಇಲಿಗಳು ತಿಂದು ನಷ್ಟವನ್ನುಂಟು ಮಾಡುತ್ತವೆ. ಅಂತಹ ನೂರಾರು ಇಲಿಗಳನ್ನು ನಾಶ ಮಾಡುವ ಕೆಲಸವನ್ನು ಹಾವುಗಳೇ ಮಾಡಿ ಮುಗಿಸುತ್ತವೆ. ತಮ್ಮ ಬೆಳೆಯನ್ನು ಕಾಪಾಡಿದ್ದಕ್ಕೆ ಕೃತಜ್ಞತಾಪೂರ್ವಕವಾಗಿ ಹುತ್ತಕ್ಕೆ ತನಿ ಎರೆಯುತ್ತಾರೆ ಎನ್ನಲಾಗಿದೆ. ಪ್ರಾಚೀನ ಕಾಲದಲ್ಲಿ ಒಂದು ರೈತನ ಹೆಂಡತಿ ಅಜಾಗರೂಕತೆಯಿಂದ ಸರ್ಪದ ಗೂಡಿನಲ್ಲಿ ಹಾಕಿದ ಬಲೆಯಲ್ಲಿ ಹಲವಾರು ಸರ್ಪದ ಮಗುಗಳನ್ನು ಸಾಯಿಸುತ್ತಾಳೆ. ಆಮೇಲೆ ಅದರ ತಾಯಿ ನಾಗದೇವಿ ಬಂದು ಅವಳ ಕುಟುಂಬವನ್ನು ಶಪಿಸುತ್ತಾಳೆ. ಹೆಂಡತಿ ಭಯದಿಂದ ಪ್ರಾಯಶ್ಚಿತ್ತಕ್ಕಾಗಿ ನಾಗರ ಪಂಚಮಿಯಂದು ಉಪವಾಸ ವ್ರತವಿಟ್ಟು ಹಾಲನ್ನು ನಾಗದೇವಿಗೆ ಅರ್ಪಿಸಿ ಕ್ಷಮೆಯನ್ನು ಕೇಳುತ್ತಾಳೆ.
ಆಕೆಯ ಶ್ರದ್ಧೆಯನ್ನು ನೋಡಿ ನಾಗದೇವಿ ತೃಪ್ತಿಯಾಗಿ ಶಾಪವನ್ನು ಹಿಂತೆಗೆದುಕೊಳ್ಳುತ್ತಾಳೆ. ಇನ್ನೊಂದು ಕಥೆಯ ಪ್ರಕಾರ ಮಹಾಭಾರತದಲ್ಲಿ ಅರ್ಜುನನು ಅಗ್ನಿವೇಶಗೊಳಗಾಗಿ ಭಾಗಿಯಾಗುತ್ತಿದ್ದಾಗ ಅವನಿಗೆ ಅಗ್ನಿದೇವರು ಬೆಂಬಲ ನೀಡಲು ಶೇಷನಾಗನನ್ನು ಕಳುಹಿಸುತ್ತಾರೆ. ಶೇಷನಾಗನು ಅವನಿಗೆ ರಕ್ಷಣೆಯನ್ನು ಒದಗಿಸಿ ಇದು ನಾಗರ ರಕ್ಷಾಶಕ್ತಿಯ ಒಂದು ಪವಾಡ ಎಂದು ಹೆಸರಿಡಲಾಗಿದೆ. ಮೂರನೆಯದಾಗಿ ಶ್ರೀಕೃಷ್ಣನ ಕಾಲಘಟ್ಟದ ನಾಗದರ್ಶನ. ಕೃಷ್ಣನು ಬಾಲಕನಾಗಿದ್ದಾಗ ಯಮುನಾ ನದಿಯಲ್ಲಿ ವಾಸುಕಿ ನಾಗನು ಜನರಿಗೆ ತೊಂದರೆ ಕೊಡುತ್ತಿರುತ್ತಾನೆ. ಶ್ರೀಕೃಷ್ಣನು ಆ ನಾಗವನ್ನು ಮೂರ್ನಾಲ್ಕು ತಲೆಗೆ ನಡುಕ ಮಾಡುತ್ತಾ ನೃತ್ಯ ಮಾಡಿ ಪವನ ಪಾಪ ನಾಶಕತೆಯನ್ನು ನಿವಾರಿಸಿ ಆಶೀರ್ವಾದ ಪಡೆಯುತ್ತಾನೆ. ಈ ಘಟನೆಯ ನೆನಪಾಗಿ ನಾಗರ ಪಂಚಮಿಯಂದು ದೇವರಿಗೆ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ನಾಲ್ಕನೆಯದಾಗಿ ವಿಷ್ಣು ಪುರಾಣದ ಪ್ರಕಾರ ಕಶ್ಯಪ ಋಷಿಯ ಪತ್ನಿ ಕದ್ರು ತನ್ನ ತಪಸ್ಸಿನಿಂದ ನಾಗಪುತ್ರರನ್ನು ಪಡೆಯುತ್ತಾಳೆ. ಅನಂತ, ವಾಸುಕಿ, ತಕ್ಷಕ, ಕಾರ್ಕೋಟಕ, ಪದ್ಮನಾಭ ಇತ್ಯಾದಿ. ಇವರ ಪೂಜೆ ಮಾಡುವುದರಿಂದ ನಾಗದೋಷ ಪರಿಹಾರವಾಗುತ್ತದೆ. ಈ ಕಥೆಯ ನೆಲೆಯಲ್ಲಿ ನಾಗರ ಪಂಚಮಿಯ ಆಚರಣೆಯು ಹುಟ್ಟಿಕೊಂಡಿದೆ. ನಾವು ಆಚರಿಸುವ ಈ ಪವಿತ್ರ ಹಬ್ಬವು ಕೇವಲ ಸಂಪ್ರದಾಯವಲ್ಲ, ಇದು ಪ್ರಕೃತಿಯ ರಕ್ಷಣೆ, ಜೀವಿಗಳ ಗೌರವ, ದೇವತೆಯ ನೆನಪಿನ ಸಂಕೇತ. ಈ ನಾಗರ ಪಂಚಮಿಯಲ್ಲಿ ನಿಮ್ಮ ಮನೆಗೂ ಸಂತೋಷ, ಸಮೃದ್ಧಿ, ನಾಗದೇವರ ಕೃಪೆ ಸಿಗಲಿ ಎಂದು ಹಾರೈಸುತ್ತೇವೆ. ಧನ್ಯವಾದಗಳು. ಈ ಭಕ್ತಿಪೂರ್ಣ ಯಾತ್ರೆಯಲ್ಲಿ ನಿಮಗೆಲ್ಲರಿಗೂ ಪುಣ್ಯಪ್ರಾಪ್ತಿಯಾಗಲಿ. ವಂದನೆಗಳು.